12ನೇ ತಾರೀಕು ಚಳುವಳಿ ಮಾಡೋದ್ರ ಪ್ರಯುಕ್ತ ಇಲ್ಲಿ ತಾಲೂಕು ಮತ್ತು ಜಿಲ್ಲಾ ಪದಾಧಿಕಾರಿಗಳು, ಎಲ್ಲ ಶಿಕ್ಷಕರು ಇವತ್ತೊಂದು ಮನವಿನ ಕೊಟ್ಟಿದ್ದಾರೆ. ಅವರಿಗೆ ಏನಂದರೆ ಸೇವಾ ಜ್ಯೇಷ್ಠತೆ ಅವರು ವೃಂದ ಮತ್ತು ನೇಮಕಾತಿ ಮಾಡುವ ಸಂದರ್ಭದಲ್ಲಿ 2016ರಲ್ಲಿ 16ರ ನಂತರ ಸೇವೆಗೆ ಸೇರಿದವರಿಗೆ ಅಂತ ಮಾಡಬೇಕು. ಅದನ್ನು ಬಿಟ್ಟು 16ಕ್ಕಿಂತ ಮುಂಚೆ ಸೇರಿದವ್ರನ್ನ ಅವ್ರಿಗೆ ಸೇರಿಸೋದ್ರಿಂದ ಇವರಿಗೆ ಪದವಿ ಮಾಡ್ಕೊಂಡಿದ್ದಂಥವ್ರು, ಡಿಗ್ರಿ ಮಾಡ್ಕೊಂಡು ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಿರೋರಿಗೆ ಅವಕಾಶ ಇಲ್ಲ ಮುಖ್ಯೋಪಾಧ್ಯಾಯರಾಗುವಂಥ ಮತ್ತು ಹಲವಾರು ಅವಕಾಶಗಳು ವಂಚಿತರಾಗ್ತಾರೆ. ಹೈಸ್ಕೂಲಿಗೆ ಹೋಗುವಂಥ ಅವಕಾಶಗಳು ತಪ್ಪಿದ್ದಾವೆ. ಅದರ ಬಗ್ಗೆ ಮನವಿ ಸಲ್ಲಿಸಿದ್ದಾರೆ. ಇವರು ಪದವಿ ಮಾಡಿ ಇವರು ಸೇವೆ ಸಲ್ಲಿಸಿರೋರು 2016ಕ್ಕಿಂತ ಮುಂಚೆ ಸೇವೆಯಲ್ಲಿ ಸೇರಿರೋರನ್ನು ಇದೇ ಪಟ್ಟಿಗೆ ಸೇರಿಸಿ, 16ರ ನಂತರನ ಅವಾಗಿನ ಪಟ್ಟಿಗೆ ಸೇರಿಸ್ಕೊಳ್ಳಿ. ಇವರಿಗೂ ಹೈಸ್ಕೂಲಿಗೆ ಮುಖ್ಯೋಪಾಧ್ಯಾಯರಾಗುವ ಅವಕಾಶವನ್ನು, ಮುಖ್ಯೋಪಾಧ್ಯಾಯರಾಗೋದನ್ನ ಕೊಡಬೇಕು ಅನ್ನೋದು ಬೇಡಿಕೆ ಕೊಟ್ಟಿದ್ದಾರೆ. ಅದನ್ನು ಸರ್ಕಾರದ ಮಟ್ಟದಲ್ಲಿ ಮುಖ್ಯಮಂತ್ರಿ ಮತ್ತು ನಮ್ಮ ಶಿಕ್ಷಣ ಸಚಿವರ ಬಳಿ ಗಟ್ಟಿಯಾಗಿ ಮಾತನಾಡಿ ಅದ್ರ ಬಗ್ಗೆ ಹೋರಾಟಕ್ಕೆ ಧ್ವನಿಯಾಗಿ ನಿಲ್ತೇನೆ.
Thank you. ಆತ್ಮೀಯರೇ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಇವತ್ತಿನ ಹೋರಾಟದ ಮನವಿ ಏನಪ್ಪಾ ಅಂತ ಹೇಳಿದ್ರೆ, 2016ಕ್ಕಿಂತ ಪೂರ್ವವಾಗಿ ನೇಮಕ ಆಗಿರ್ತಕ್ಕಂತಹ ಎಲ್ಲ ಶಿಕ್ಷಕರಿಗೆ 2017ರ ನಂತರ ಈ 17ನೇ ಇಸ್ವಿಯಲ್ಲಿ ಬಂದಿರತಕ್ಕಂಥ C&R ರೂಲನ್ನು ಅನ್ವಯಿಸಬಾರದು. ಆ ಅನ್ವಯಿಸೋದ್ರಿಂದ ನಮಗೆಲ್ಲರಿಗೂ ಕೂಡ ಸೇವಾ ಜ್ಯೇಷ್ಠತೆ ಅದು ಕಳೆದು ಹೋಗ್ತದೆ, ನ್ಯೂನತೆ ಆಗ್ತದೆ, ನಮ್ಮ ಬಡ್ತಿಗೆ ಸಮಸ್ಯೆ ಉಂಟಾಗುತ್ತೆ. ಪ್ರೌಢಶಾಲೆಗೆ ಮತ್ತು ಮುಖ್ಯ ಶಿಕ್ಷಕರ ಹುದ್ದೆಗೆ ಈ ಹಿಂದೆ ನಮಗೆ ಬಡ್ತಿಯನ್ನು ಹೇಗೆ ನೀಡ್ತಿದ್ರೋ ಅದೇ ರೀತಿ ನೀಡಬೇಕು. ನಮಗೆ ಈಗ ಅದನ್ನು ಅನ್ವಯ ಮಾಡಬಾರ್ದು ಅನ್ನೋದೇ ನಮ್ಮ ಒಕ್ಕೊರಲ ಬೇಡಿಕೆ. ಈ ಬೇಡಿಕೆ ಈಡೇರದೇ ಇದ್ದರೆ 12ನೇ ತಾರೀಕು ನಮ್ಮ ರಾಜ್ಯ ಸಂಘದ ಏನು ಕರೆ ಇದೆಯೋ ಅದ್ರ ಪ್ರಕಾರವಾಗಿ ನಾವು ಬೆಂಗಳೂರಲ್ಲಿ ಸೇರ್ಕೊಳ್ತೇವೆ. 12ನೇ ತಾರೀಕು ಬೆಂಗಳೂರು ಚಲೋ ನಡೀತದೆ. ಆ ನಂತರವೂ ಕೂಡ ತಮಗೆ ಈ ನ್ಯಾಯಯುತವಾಗಿ ಇದನ್ನು ಈಡೇರಿಸದೆ ಹೋದಲ್ಲಿ ನಾವು ಅನಿವಾರ್ಯವಾಗಿ, ಯಾಕೆ ಅಂತ ಹೇಳಿದ್ರೆ ನಾವು 1ರಿಂದ 7 ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಹೇಳಿ ನೇಮಕಾತಿ ಆಗಿರೋರು. ಆದರೆ ಈಗ ನಮ್ಮನ್ನು 1ರಿಂದ 5 ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಹೇಳಿ ಹಿಂಬಡ್ತಿ ಮಾಡಿರ್ತಕ್ಕಂಥ ಅತ್ಯಂತ ನೋವು. ಯಾಕೆ ಅಂತ ಹೇಳಿದ್ರೆ ನಮ್ಮಲ್ಲೂ ಕೂಡ ಪದವಿ ಹೊಂದಿರೋರಿದ್ದಾರೆ, B.Ed ಹೊಂದಿರೋರಿದ್ದಾರೆ, ಮಾಸ್ಟರ್ ಪದವಿಯನ್ನು ಹೊಂದಿರೋರಿದ್ದಾರೆ. ಆದ್ದರಿಂದ ಅದೆಲ್ಲದಕ್ಕೂ ಕೂಡ ನೀವು ಗೌರವವನ್ನು ಕೊಡಬೇಕಾಗ್ತದೆ. ಜೊತೆಗೆ ತಾವೆಲ್ಲರೂ ಕೂಡ ಈ ಒಂದು ಸಮಸ್ಯೆಯನ್ನು ಈಡೇರಿಸಲಿಲ್ಲ ಅಂತ ಹೇಳಿದ್ರೆ ಈಗ ಪ್ರಾಥಮಿಕ ಶಾಲೆಯಲ್ಲಿ 6ರಿಂದ 8ಕ್ಕೆ ನಾವೇ ಬೋಧನೆಯನ್ನು ನಿರ್ವಹಿಸ್ತಾ ಇರೋದು. ನಮಗೆ ಅರ್ಹತೆ ಇಲ್ಲ ಅಂತ ಹೇಳಿದ್ಮೇಲೆ ಆ ಬೋಧನೆಯನ್ನು ಹೇಗೆ ನಿರ್ವಹಿಸೋದು ಅನ್ನೋದು ಪ್ರಶ್ನಾರ್ಥಕವಾಗುತ್ತೆ. ಆದ್ರಿಂದಾಗಿ ಈ ಸಂದರ್ಭದಲ್ಲಿ ಇದನ್ನು ನ್ಯಾಯಯುತವಾಗಿ ಈಡೇರಿಸಬೇಕು ಅಂತೇಳಿ ನಾವು ಸರ್ಕಾರವನ್ನು ಅತ್ಯಂತ ನಾವು ಬಲವಾಗಿ ನಾವು ಅವರಿಗೆ ಒತ್ತಾಯ ಮಾಡಿ ಮನವಿ ಮಾಡ್ಕೊಳ್ತಾ ಇದ್ದೇವೆ ಸರ್.
2016ರಲ್ಲಿ ಆದಂಥ, 2017ರಲ್ಲಿ ಆದಂಥ C&R rule ಏನಿದೆ, ಇದು ಅವೈಜ್ಞಾನಿಕವಾಗಿ ಆಗಿರುವಂಥದ್ದು. ಇದು ನಿಯಮವನ್ನು ನಮ್ಮ ಮೇಲೆ ಅಪ್ಲೈ ಮಾಡಬಾರ್ದು, ನಮ್ಮ ಮೇಲೆ ಹೇರಬಾರ್ದು ಅನ್ನೋದು ನಮ್ಮ ಬೇಡಿಕೆ ಆಗಿದೆ. ನಮಗೆ 1ರಿಂದ 5ಕ್ಕೆ ಇದನ್ನು ಹಿಂಬಡ್ತಿ ಕೊಟ್ಟಿದ್ದಾರೆ, PST ಶಿಕ್ಷಕರು ಅಂತ ಕೊಟ್ಟಿದ್ದಾರೆ. ಹಾಗಾಗಿ PST ಶಿಕ್ಷಕರು ನಾವಲ್ಲ, ನಾವು 1ರಿಂದ 7 ಅಥವಾ 8ಕ್ಕೆ ನೇಮಕಾತಿ ಆದಂಥ ಶಿಕ್ಷಕರು, ನಮ್ಮನ್ನು ಅಲ್ಲಿಗೆ ಕೊಡಬೇಕು. 1ರಿಂದ 7 ಅಥವಾ 8ಕ್ಕೆ ನಾವು ನೇಮಕಾತಿ ಆದ್ರಿಂದ ನಮಗೆ ಈ ನಿಯಮ ಅನ್ವಯ ಮಾಡಬಾರ್ದು ಅನ್ನೋದು ನಮ್ಮ ಬೇಡಿಕೆ ಆಗಿದೆ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ.
ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, ಚಿಕ್ಕಮಗಳೂರು.